ಇನ್ನು ರಾತ್ರಿ 1ರಿಂದ 2 ಗಂಟೆ ಒಳಗಡೆ ಸೆಲೆಬ್ರೇಷನ್ ಮುಗಿಸ್ಬೇಕು, ಈ ರೀತಿಯಾದಂಥ ಸೂಚನೆಯನ್ನು ಈಗಾಗಲೇ ಪೊಲೀಸರು ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ MG ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಇಂದಿರಾನಗರದಲ್ಲಿ ಈ ಆಚರಣೆಗೆ ಅನುಮತಿಯನ್ನು ಕೊಡಲಾಗಿದೆ. ಆದರೆ ಅದಾದ ಬಳಿಕ ಹೆಚ್ಚುವರಿಯಾಗಿ ಅಂದರೆ 1 ಗಂಟೆ ನಂತರ ಯಾರು ಕೂಡ ಜಾಸ್ತಿ ಸೆಲೆಬ್ರೇಟ್ ಮಾಡೋಂಗಿಲ್ಲ. ರಾತ್ರಿ 9ರ ಬಳಿಕ ರಾಜಧಾನಿಯ ಫ್ಲೈಓವರ್ಗಳು ಬಂದಾಗತ್ತೆ. ಫ್ಲೈಓವರ್ಗಳು 9 ಗಂಟೆ ನಂತರ ಇರಲ್ಲ. ಸಂಜೆ 7ರ ಬಳಿಕ MG ರಸ್ತೆ, ಚರ್ಚ್ ಸ್ಟ್ರೀಟ್ನಲ್ಲಿ ವಾಹನ ಸಂಚಾರಕ್ಕೆ ಅವಕಾಶ ಕೊಡಲ್ಲ. ಹೆಚ್ಚು ಜನ ಸೇರೋ ಕಡೆ ಸುಮಾರು 800 CCTV ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಸ್ತ್ರೀಯರ ಸುರಕ್ಷತೆಗಾಗಿ ಮಹಿಳಾ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗ್ತಾ ಇದೆ. ಲೌಡ್ ಸ್ಪೀಕರ್, ಪಟಾಕಿ ಸಿಡಿಸೋಕ್ಕೂ ಕೂಡ ನಿರ್ಬಂಧವನ್ನು ಈಗಾಗಲೇ ಪೊಲೀಸರು ವಿಧಿಸಿದ್ದಾರೆ. ಡ್ರಂಕ್ ಆ್ಯಂಡ್ ಡ್ರೈವ್, ವೀಲಿಂಗ್ ಮಾಡಿದರೆ ಕ್ರಮ ಕೈಗೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಈಗಾಗಲೇ ನೀಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಅನುಚಿತವಾಗಿ ವರ್ತಿಸಿದರೆ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅಂತ ಪೊಲೀಸರು ಈಗಾಗಲೇ ಹೇಳ್ತಾರೆ. ದೊಡ್ಡ ದೊಡ್ಡ ಸ್ಕ್ರೀನ್ಗಳ ಮೂಲಕ ಈಗ ನಿಗಾಡಲಿರುವಂಥ ಖಾಕಿ. ಯಾಕೆಂದರೆ ಕಳೆದ ಬಾರಿ ಕೂಡ ಸಾಕಷ್ಟು ಭಾರಿ ಪ್ರಮಾಣದಲ್ಲಿ ಜನ ಸೇರಿದ್ರು. ಮಹಿಳೆಯರು ಕುಣಿದು ಕುಪ್ಪಳಿಸಲು ಪ್ರತ್ಯೇಕ ಡಾನ್ಸ್ ಫ್ಲೋರ್ಗಳು ಕೂಡ ಈಗಾಗಲೇ ಇವೆ. ಪತಿ ಪತ್ನಿ, ಕಪಲ್ಸ್, ಲವರ್ಸ್ಗೆ ಪ್ರತ್ಯೇಕವಾದಂಥ ಡೆಸ್ಕು, ಡಯಾಸ್ ಎಲ್ಲ ನಿರ್ಮಾಣ ಮಾಡಿದಾರಂತೆ. ಒಟ್ಟಲ್ಲಿ ಹೊಸ ವರ್ಷ ಆಚರಣೆಗೆ ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ. ಭಾರಿ ಮೋಜು ಮಸ್ತಿ ಹೀಗೆ ಜೋರಾಗಿದೆ ಅವರ ಅಬ್ಬರ ಆರ್ಭಟಗಳು. ಇದರ ಜೊತೆಗೆ ಭದ್ರತೆಯನ್ನು ಕೂಡ ಪೊಲೀಸರು ಅಷ್ಟೇ ಬಿಗಿಯಾಗಿ ಮಾಡಿದ್ದಾರೆ. ನೀವೇನಾದರೂ ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಆದರೆ 1 ಗಂಟೆ ನಂತರ ಯಾರು ಕೂಡ ಅಲ್ಲಿರಬಾರ್ದು ಅನ್ನುವಂಥ ಕಠಿಣವಾದಂಥ ಸೂಚನೆಯನ್ನು ಈಗಾಗಲೇ ಪೊಲೀಸರು ನೀಡ್ತಾ ಇದ್ದಾರೆ. ಯಾಕೆಂದರೆ 1 ಗಂಟೆಯ ನಂತರ ಈ ಥರ ಅಹಿತಕರ ಘಟನೆಗಳು ನಡೆಯುವಂಥ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕೋಸ್ಕರ ಬಿಗಿ ಬಂದೋಬಸ್ತರ ಜೊತೆಗೆ CCTV ಸೇರಿದಂತೆ ಮಹಿಳಾ ಪೊಲೀಸರನ್ನ ನಿಯೋಜನೆ ಸೇರಿದಂತೆ ಎಲ್ಲ ಕಠಿಣ ಕ್ರಮಗಳನ್ನು, ಮುಂಜಾಗ್ರತಾ ಕ್ರಮಗಳನ್ನು ಈಗಾಗಲೇ ಪೊಲೀಸರು ಕೈಗೊಂಡಿದ್ದಾರೆ.